ಹಾಯ್ ಫ್ರೆಂಡ್ಸ್, ಸೊಪ್ಪಲ್ಲಿ ಬಸ್ಸಾರು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನೀಟಾಗಿ ಎಲ್ಲ ಚೆನ್ನಾಗಿರೋದೆಲ್ಲ ಆಯ್ದು ಎಲ್ಲ ಜೋಡಿಸಿ ಇಟ್ಕೋಬೇಕು. ಎಲ್ಲ ಜೋಡಿಸ್ಕೊಂಡು ನೋಡಿ ನೀಟಾಗಿ ಕಟ್ ಮಾಡಿ ಒಂದು ಬಟ್ಲಲ್ಲಿ ನೀರು ಸ್ವಲ್ಪ ತಗೊಂಡು ಆ ಬಟ್ಲಿಗೆ ಸೊಪ್ಪು ಹಾಕಿ ನೀಟಾಗಿ ತೊಳ್ಕೊಬೇಕು. ಯಾಕಂದರೆ ಮಣ್ಣೆಲ್ಲ ಇರುತ್ತಲ್ವ, ಅಲ್ಲಿ ಇಲ್ಲಿ ಹಾಕಿ ಎಲ್ಲ ತೊಗೊಂಬಂದಿರ್ತಾರೆ. ನಾವು ದುಡ್ಡು ಕೊಟ್ಟು ತೊಗೊಂಡ್ರು ಸೊಪ್ಪು ಅವ್ರು ಅಲ್ಲಿ ಇಲ್ಲಿ ಇಟ್ಟು ಎಲ್ಲಾದರೆ ಅಲ್ಲಿ ಇಟ್ಬಿಟ್ಟು ತೊಗೊಂಬಂದಿರ್ತಾರೆ. ಅದಕ್ಕೋಸ್ಕರ ಮದ್ದೆಲ್ಲ ಹೊಡೆದಿರ್ತಾರಲ್ವ, ಅದಕ್ಕೆ ನೀಟಾಗಿ ಕಟ್ ಮಾಡಿ ನೀರೆಲ್ಲ ಹಾಕಿ ತೊಳೆದು ನಾವು ಸಾರು ಮಾಡ್ಕೋಬೇಕು. ಅದಕ್ಕೋಸ್ಕರ ನೋಡಿ ತೊಳ್ಕೊಳೋಣ ಅಂದ್ಬಿಟ್ಟು ಎಲ್ಲ ಬಟ್ಲಲ್ಲಿ ಹಾಕಿಟ್ಕೊತಾ ಇದ್ದೀನಿ. ಅದಕ್ಕೆ ನೀರಾಕಿ ತೊಳ್ಕೊಂಡು ಮತ್ತು ಕುಕ್ಕರ್ ಒಂದು ಕುಕ್ಕರ್ಗೆ ಹೆಸ್ರು ಕಾಳು ಮತ್ತು ಕಡಲೆ ಬೇಳೆ ಎಲ್ಲ ಹಾಕಿ ನೋಡಿ ಅದನ್ನು ನೀಟಾಗಿ ತೊಳ್ಕೊತೀನಿ. ನೋಡಿ ಚೆನ್ನಾಗಿ ಕೈಯಲ್ಲಿ ಇಸ್ಕಿ ಇಸ್ಕಿ ಚೆನ್ನಾಗಿ ತೊಳ್ಕೊಬೇಕು. ಇಲ್ಲಾಂದರೆ ಅದೆಲ್ಲ ಎಲ್ಲಂದರೆ ಅಲ್ಲಿ ಇರುತ್ತಲ್ವ, ಅದಕ್ಕೆ ಅದೆಲ್ಲ ಗಲೀಜೆಲ್ಲ ಹೋಗಬೇಕು ಅಂದ್ಬಿಟ್ಟು ನೀಟಾಗಿ ತೊಳ್ಕೊಬೇಕು. ತೊಳ್ಕೊಂಡಿದ್ದಾದಮೇಲೆ ಸೊಪ್ಪು ಮುಂಚೆನೇ ಕಟ್ ಮಾಡಿ ತೊಳೆದು ಎಲ್ಲ ಇಟ್ಕೊಂಡಿರ್ತೀರಲ್ವ, ಆ ಸೊಪ್ಪೆಲ್ಲ ನೋಡಿ ಅದರೊಳಗಡೆ ಹಾಕ್ತೀನಿ. ಈಗ ಸೊಪ್ಪೆಲ್ಲ ಎತ್ತಿ ಕಡಲೆಬೇಳೆ ಮತ್ತು ಕಡಲೆ ಇದು ಹೆಸ್ರು ಕಾಳೆಲ್ಲ ಹಾಕಿರ್ತೀನಲ್ವ, ಅದರೊಳಗೆ ಹಾಕ್ತಾಯಿದ್ದೀನಿ ನೋಡಿ. ಸೊಪ್ಪು ಎತ್ತಿ ಅದರೊಳಗಡೆ ಹಾಕ್ತಾಯಿದ್ದೀನಿ. ಮತ್ತು ನೀರು ಎಷ್ಟು ಬೇಕೋ ನಮಗೆ ನಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕನ್ನಿಸುತ್ತೋ ಅಷ್ಟು ನೀರು ಅದರೊಳಗಡೆ ಹಾಕೋಬೇಕು. ನೀರು ಹಾಕ್ಕೊಂಡು ಸ್ವಲ್ಪ ಉಪ್ಪು, ನಮ್ಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪು ಹಾಕ್ಕೋಬೇಕು ಅದರೊಳಗಡೆ. ನೀರು ಹಾಕು ನೋಡಿ ಎಷ್ಟು ಉಪ್ಪು ಬೇಕು ಅನಿಸುತ್ತೋ ಅಷ್ಟು ಉಪ್ಪು ಹಾಕ್ಕೋಬೇಕು. ಮತ್ತು ನೀರು ಹಾಕಿ ಸ್ಟವ್ ಮೇಲೆ ಇದು ಕುಕ್ಕರ್ಗೆ ಮುಚ್ಚಳ ಹಾಕಿ ನೀರು ಎಷ್ಟು ಬೇಕೋ ಅಷ್ಟು ನೋಡಿ ನೀರು ಹಾಕ್ತಾಯಿದ್ದೀನಿ. ಈಗ ಹಾಕ್ಕೊಂಡು ನೀರೆಲ್ಲ ಹಾಕಿದಾದಮೇಲೆ ಮುಚ್ಚಳ ಮುಚ್ಚಿ ಸ್ಟವ್ ಮೇಲೆ ಇಡಬೇಕು. ಸ್ಟವ್ ಮೇಲೆ ಇಟ್ಟು ಎರಡು ವಿಸಿಲು ಮತ್ತು ಮೂರು ವಿಸಿಲು ಬರೋ ತನಕ ಕಾಯ್ಕೊಂಡಿರಬೇಕು. ಒಂದು ಎರಡು ವಿಸಿಲ್ ಮೂರು ವಿಸಿಲ್ ಬಂದಾಗ ಬಂದಂದರೆ ಆಗ ಚೆನ್ನಾಗಿ ಬೆಂದಿರುತ್ತೆ. ಚೆನ್ನಾಗಿ ಬೆಂದಮೇಲೆ ನಾವು ಇಳಿಸ್ಕೊಂಡು ಸಬ್ಬಕ್ಸ್ತೀವಲ್ವ, ಆ ಬಟ್ಲಲ್ಲಿ ಬಗ್ಗಿಸ್ಕೊಂಡು ನೀರೆಲ್ಲ ಕೆಳಗಡೆ ಬರುತ್ತೆ. ಸೊಪ್ಪು ಮತ್ತು ನಾವೆಲ್ಲ ಹಾಕಿರ್ತೀವಲ್ಲ ಅದೆಲ್ಲ ಮೇಲ್ಗಡೆನೇ ಇರುತ್ತೆ. ಮತ್ತು ನೋಡಿ ಈರುಳ್ಳಿ ಈರುಳ್ಳಿ ಕಟ್ ಮಾಡಿ ಫ್ರೈ ಮಾಡ್ಕೋಬೇಕು. ನೋಡಿ ಸಿಪ್ಪೆ ಎಲ್ಲ ಸುಲಿದು ಈರುಳ್ಳಿ ಅದನ್ನೆಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಅದೆಲ್ಲ ಒಂದು ಕಡಾಯಿ ಇಟ್ಟು ಆ ಕಡಾಯಿ ಮೇಲೆ ಸ್ಟವ್ ಮೇಲೆ ಇಟ್ಟು ಕಡಾಯಿ, ಆ ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ ಉದ್ದುದ್ದಕ್ಕೆ ಕಟ್ ಮಾಡಿ ಅದರೊಳಗಡೆ ಹಾಕಿ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಫ್ರೈ ಮಾಡಿಕೊಂಡು ಅದರೊಳಗಡೆನೆ ಟೊಮೆಟೊ ಟೊಮೆಟೊ ಸ್ವಲ್ಪ ಹಾಕಿ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಏಕೆಂದರೆ ಹಸಿ ವಾಸನೆ ಬರಬಾರ್ದು ಅಂತ. ಫ್ರೈ ಮಾಡಿಕೊಂಡ್ರೆ ಹಸಿ ವಾಸನೆ ಎಲ್ಲ ಹೋಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಬಸ್ಸಾರು. ಅದಕ್ಕೋಸ್ಕರ ಫ್ರೈ ಟೊಮೆಟೊ ಹಾಕಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ಅದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ ಅಂದರೆ ಮಸಾಲ ರೆಡಿ ಮಾಡ್ಕೋಬೇಕು. ಒಂದು ಕುಕ್ಕರ್ ಜಾಡಿಗೆ ಸ್ವಲ್ಪ ನಾವು ಫ್ರೈ ಮಾಡ್ಕೊಂಡಿರ್ತೀವಲ್ವ ಮುಂಚೆನೇ ಆನಿಯನ್ನು, ಅದು ಆನಿಯನ್ ಹಾಕಿ, ಮತ್ತು ಇದು ಟೊಮೊಟೊ ಎಲ್ಲ ಫ್ರೈ ಮಾಡ್ಕೊತಿರ್ವಲ್ವ ಆ ಟೊಮೊಟೊ ಹಾಕಿ ಸ್ವಲ್ಪ ಹುಳಿ ಫ್ರೈ ಹುಳಿ ಎಲ್ಲ ನೆನೆಸಿಟ್ಕೊಂಡಿರ್ತೀವಿ, ಆ ಹುಳಿ ಎಲ್ಲ ಹಾಕಿ ತೆಂಗಿನಕಾಯಿ ತುರಿ ಸ್ವಲ್ಪ ತೆಂಗಿನಕಾಯಿ ಹಾಕಿ ಟೊಮೊಟೊ ಫ್ರೈ ಮಾಡಿರೋದೆಲ್ಲ ಮಿಕ್ಸಿಗೆ ಹಾಕ್ಕೋಬೇಕು. ಮತ್ತು ಟೊಮೊಟೊ ಎಲ್ಲ ಹಾಕಿದಾದಮೇಲೆ ನೋಡಿ ಬೆಳ್ಳುಳ್ಳಿ ಸ್ವಲ್ಪ ಹಾಕಬೇಕು. ಬೆಳ್ಳುಳ್ಳಿ ನಮ್ಗೆ ಎಷ್ಟು ಬೇಕೋ ಅಷ್ಟು, ಸ್ವಲ್ಪ ಜೀರಿಗೆ ಹಾಕ್ಕೋಬೇಕು. ಮತ್ತು ಎಲ್ಲ ಹಾಕಿ ಮತ್ತು ನಾವು ಬೇಳೆ ಎಲ್ಲ ಬೇಯಿಸ್ಕೊಂಡಿರ್ತೀವಲ್ಲ ಸೊಪ್ಪು ಬೇಳೆ ಎಲ್ಲ, ಅದು ಸ್ವಲ್ಪ ಎತ್ತಿ ಇದರೊಳಗಡೆ ಹಾಕ್ಕೊಂಡು ಖಾರದ ಪುಡಿ ನಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಖಾರದ ಪುಡಿ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಮಿಕ್ಸಿಗೆ ಹಾಕಿ ಮತ್ತು ನಾವು ಬಟ್ಲಿಗೆ ಎಲ್ಲ ನಾವು ಮುಂಚೆನೇ ಬೇಯಿಸ್ಕೊಂಡಿರ್ತೀವಲ್ಲ ಕುಕ್ಕರು, ಅದರಲ್ಲೇ ಹಾಕ್ಕೊಂಡು ಅದಕ್ಕೆಲ್ಲ ನಾವು ಮುಂಚೆನೇ ಬೇಯಿಸಿಟ್ಕೊಂಡಿರೋ ನೀರು ಇರುತ್ತೆ, ಅದೇ ನೀರು ಹಾಕಿದ್ರೆ ತುಂಬ ರುಚಿಯಾಗಿರುತ್ತೆ. ನಾವು ಸಪ್ರೇಟಾಗಿ ನೀರು ಹಾಕಿದ್ರೆ ಅಷ್ಟು ರುಚಿ ಬರೋದಿಲ್ಲ. ಅದೇ ನೀರು ಹಾಕಿದ್ರೆ ನೋಡಿ ಈ ಥರ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಅದನ್ನು ಸ್ವಲ್ಪ ಕಾಯಿಸ್ಕೊಂಡು ಸ್ವಲ್ಪ ಸ್ಟವ್ ಮೇಲೆ ಇಟ್ಟು ಸ್ವಲ್ಪ ಕಾದಿದ್ದಾದಮೇಲೆ ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಮುದ್ದೆಗಂತೂ ತುಂಬಾ ತುಂಬಾ ರುಚಿಯಾಗಿರುತ್ತೆ.
ಈ ವಿಡಿಯೋ ಇಷ್ಟ ಆದರೆ Like ಮಾಡಿ, Share ಮಾಡಿ, Subscribe ಆಗಿ.